ನಮಗೆ ಪದ್ಧತಿಗಳು ಅನುಸರಿಸಿ ಅದನ್ನು ಕಾರ್ಣಿಕ ನುಡಿಬೇಕು. ಪದ್ಧತಿಗಳನ್ನೇ ಧಾರ್ಮಿಕ ವಿಧಿವಿಧಾನಗಳನ್ನೇ ಅನುಸರಿಸಲಿಲ್ಲ ಅಂದರೆ ಮತ್ತು ಬೆಳಗಿನ ಜಾವ ನಾವ್ಯಾಕೆ ದೇವ್ರನ್ನ ಕರ್ಕೊಂಡು ಹೋಗಬೇಕು, ಮಂಡಿ ಮೇಲೆ ಕುಂದರಿಸ್ಬೇಕು? ಇದಕ್ಕೆಲ್ಲ ಒಂದು ಪದ್ಧತಿ ಇದೆ. ಆ ಪದ್ಧತಿಗಳನ್ನು ಅನುಸರಿಸಿದ್ರೆ ಮಾತ್ರ ಅದು ದೈವತ್ವದಲ್ಲಿ ಕಾರ್ಣಿಕ ನುಡಿಯುತ್ತೆ. ಈ ಸುಮ್ಮನೆ ಏನು ನಾವು ಆಚರಣೆ ಮಾಡ್ದಂಗೆ ಸುಮ್ಮನೆ ಹೆಂಗೆ ಬೇಕು ಇಷ್ಟ ಬಂದಂಗೆ ಮಾಡಿದ್ರೆ ಅದು ಕಾರ್ಣಿಕ ಆಗೋದಿಲ್ಲ ಅನ್ನೋದು ನಮ್ಮದು ವಾದ.
ಈ ಕಾರ್ಣಿಕ ನುಡಿ ಬಗ್ಗೆ ಏನು ಹೇಳ್ತೀವಿ?
ನಾವು ಕಾರ್ಣಿಕದ ನುಡಿ ಬಗ್ಗೆ ನಾವು ಆ ದೈವವಾಣಿ ಬಗ್ಗೆ ನಮಗೆ ಅಪಾರ ಗೌರವ ಇದೆ.
ಸಂಪಾತಲೇ ಪರಾಕ್.
ಈ ವರ್ಷದ ಕಾರ್ಣಿಕದಂತೆ ನಾವು ಅದನ್ನು ಯಾವುದನ್ನು ನಾವು ವಿಶ್ಲೇಷಣೆ ಕೊಡೋಕ್ಕೆ ಹೋಗಲ್ಲ. ಯಾಕೆ ಅಂದರೆ ಧಾರ್ಮಿಕ ವಿಧಿವಿಧಾನಗಳ ಪದ್ಧತಿ ಪ್ರಕಾರ ಅವು ಆ ವಾಣಿಯನ್ನು ಆ ಗೊರವಯ್ಯನವರು ನುಡಿದಿಲ್ಲ. ನಮಗೆ ಪದ್ಧತಿಗಳು ಅನುಸರಿಸಿ ಅದನ್ನು ಕಾರ್ಣಿಕ ನುಡಿಬೇಕು. ಪದ್ಧತಿಗಳನ್ನೇ ಧಾರ್ಮಿಕ ವಿಧಿವಿಧಾನಗಳನ್ನೇ ಅನುಸರಿಸಲಿಲ್ಲ ಅಂದರೆ ಮತ್ತು ಬೆಳಗಿನ ಜಾವ ನಾವ್ಯಾಕೆ ದೇವ್ರನ್ನ ಕರ್ಕೊಂಡು ಹೋಗಬೇಕು, ಮಂಡಿ ಮೇಲೆ ಕುಂದರಿಸ್ಬೇಕು? ಇದಕ್ಕೆಲ್ಲ ಒಂದು ಪದ್ಧತಿ ಇದೆ. ಆ ಪದ್ಧತಿಗಳನ್ನು ಅನುಸರಿಸಿದ್ರೆ ಮಾತ್ರ ಅದು ದೈವತ್ವದಲ್ಲಿ ಕಾರ್ಣಿಕ ನುಡಿಯುತ್ತೆ. ಈ ಸುಮ್ಮನೆ ಏನು ನಾವು ಆಚರಣೆ ಮಾಡ್ದಂಗೆ ಸುಮ್ಮನೆ ಹೆಂಗೆ ಬೇಕು ಇಷ್ಟ ಬಂದಂಗೆ ಮಾಡಿದ್ರೆ ಅದು ಕಾರ್ಣಿಕ ಆಗೋದಿಲ್ಲ ಅನ್ನೋದು ನಮ್ಮದು ವಾದ.
ಈ ಕಾರ್ಣಿಕ ನುಡಿ ಬಗ್ಗೆ ಏನು ಹೇಳ್ತೀವಿ?
ನಾವು ಕಾರ್ಣಿಕದ ನುಡಿ ಬಗ್ಗೆ ನಾವು ಆ ದೈವವಾಣಿ ಬಗ್ಗೆ ನಮಗೆ ಅಪಾರ ಗೌರವ ಇದೆ.
ಸಂಪಾತಲೇ ಪರಾಕ್.
ಈ ವರ್ಷದ ಕಾರ್ಣಿಕದಂತೆ ನಾವು ಅದನ್ನು ಯಾವುದನ್ನು ನಾವು ವಿಶ್ಲೇಷಣೆ ಕೊಡೋಕ್ಕೆ ಹೋಗಲ್ಲ. ಯಾಕೆ ಅಂದರೆ ಧಾರ್ಮಿಕ ವಿಧಿವಿಧಾನಗಳ ಪದ್ಧತಿ ಪ್ರಕಾರ ಅವು ಆ ವಾಣಿಯನ್ನು ಆ ಗೊರವಯ್ಯನವರು ನುಡಿದಿಲ್ಲ.